ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ಬನ್ನಿ, ಇವತ್ತು ಏನು ಮಾಡೋಣ ಅಂತ ಇದ್ದೀನಿ ಅಂತ ಅಂದರೆ, ನಾನಿವತ್ತು ಮಾವಿನಕಾಯಲ್ಲಿ ಬೇಳೆ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಬನ್ನಿ, ಅದು ಏನೇನು ಬೇಕು ಎತ್ತ ಅಂತ ನಾನು ಹೇಳ್ತೀನಿ, ಯಾವ ಥರ ಮಾಡೋದು ಅಂತಲೂ ಹೇಳ್ತೀನಿ. ಬೇಳೆ ಬೇಳೆ ಮತ್ತು ಸಾಂಬಾರು ಪುಡಿ ತೊಗೊಂಡಿದ್ದೀನಿ ನಾನಿಲ್ಲಿ, ಮತ್ತು ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಸಾಸಿವೆ ತೊಗೊಂಡಿದ್ದೀನಿ, ಮತ್ತು ಒಂದು ಒಂದು ತೊಗೊಂಡಿದ್ದೀನಿ ನಾನು ಇದು ಮಾವಿನಕಾಯಿನ. ಇಲ್ಲಿ ಮೂರು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಬನ್ನಿ, ಹೀಗೆ ಮಾಡೋದು ಹೆಂಗೆ ಅಂತ ಹೇಳ್ತೀನಿ.
ಕುಕ್ಕರ್ ತೊಗೊಳ್ಳಿ. ಕುಕ್ಕರಿಗೆ ಬೇಳೆ ನಾನು ಇಲ್ಲಿ ತೊಳೆದು ಹಾಕ್ಕೊತಾ ಇದ್ದೀನಿ. ಬೇಳೆನ ನೀಟಾಗಿ ತೊಳೀರಿ. ಇಲ್ಲಿ ಒಂದು ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನಾನು. ಮತ್ತು ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಮೂರು ಟೊಮಟೊ ಹಣ್ಣು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಮೂರು ಟೊಮಟೊ ಹಣ್ಣು ಹಾಕ್ಕೊಂಡು ಈಗ ಬನ್ನಿ, ನಾನೇನು ಮಾವಿನಕಾಯಿ ಹೊರ್ಕೊಂಡಿಲ್ಲ, ಅದು ಹುರ್ದು ಕಟ್ ಮಾಡಬೇಕು. ಈಗ ಹೊರ್ ಹೊರಿತಾ ಇದ್ದೀನಿ ನೋಡಿ. ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಡಿ, ಇಲ್ಲ ಅಂದರೆ ಅದೊಂಥರ ಮೇಲೆ ಸಿಪ್ಪೆ ಹೊರತೆ ನಾವು ನೀವು ಕಟ್ ಮಾಡ್ಕೊಬೇಕು. ಈಗ ನೋಡಿ, ಮೇಲೆ ಸಿಪ್ಪೆ ಎಲ್ಲ ಹೊರ್ಕೊತಾ ಇದ್ದೀನಿ. ಈಗ ಕಟ್ ಮಾಡ್ಕೊತೀನಿ. ಈಗ ಹೊರ್ದಾಗಿದೆ, ಸಣ್ಣಗೆ ಕಟ್ ಮಾಡ್ಕೊತೀನಿ. ಮೀಡಿಯಮ್ ಕಟ್ ಮಾಡ್ಕೊಳ್ಳಿ, ಬೇಯ್ದಾಗ ಅದು ಅದೇ ನೀಟಾಗಿ ಇದಾಗುತ್ತೆ, ಸ್ಪ್ರೆಡ್ ಆಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಈಗ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ನಾನು ಒಂದನ್ನು ಚಿಕ್ಕದಲ್ವ ಹಾಕ್ಕೊಂಡಿರೋದು, ಅದಕ್ಕೋಸ್ಕರ ಚಿಕ್ಕದನ್ನ ನಾನು ಹಂಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಕುಕ್ಕರ್ಗೆ ಹಾಕ್ಕೊಂಡು ಮತ್ತು ಸ್ವಲ್ಪ ಎಣ್ಣೆ ಹಾಕಿ, ಏಕೆಂದರೆ ಬೇಳೆ ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೋಸ್ಕರ ಎಣ್ಣೆ ಹಾಕಿದ್ರೆ ನೀವು ಯಾವುದೇ ಸಾರು ಮಾಡೋಕ್ಕೋದ್ರೂ ಎಣ್ಣೆ ಹಾಕಿ ಸ್ವಲ್ಪ ಮೇಲೆ ಅದು ಇದಾಗುತ್ತೆ. ಈಗ ಸಾಂಬಾರು ಪುಡಿನೂ ಹಾಕ್ಕೊತಾ ಇದ್ದೀನಿ ನನ್ನ ಜೊತೆಯಲ್ಲಿ. ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ಕೊಬ್ಬರಿ, ಮಾಮೂಲಿ ಏನು ನೀವು ಒಗ್ಗರಣೆ ಹಾಕ್ತೀರ ಅದೇ ಎಣ್ಣೆ, ರುಚಿ ಗೋಲ್ಡ್ ಎಣ್ಣೆನೋ ಇಲ್ಲ ಸನ್ಫ್ಲವರ್ ಎಣ್ಣೆನೋ ಯಾವ್ದು ಹಾಕ್ಕೊತೀರ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಚಮಚ ಅಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ಕುಕ್ಕರ್ನ ಮುಚ್ಚಿ ಒಂದು ಎರಡು ಕೂಗಿಸಿ ಸಾಕು, ಕೂಗುತ್ತೆ. ಈಗ ಆಗಿದೆ, ನಾನು ನೋಡಿ ಈಗ ಆಗಿದೆಯಲ್ಲ ಸಾಂಬಾರು. ಸ್ವಲ್ಪ ನೀರಾಯಿತು ಅಂದರೆ ಬೇಕಾದ್ರೆ ನೀರನ್ನ ಬಸ್ಕೊಂಬಿಡಿ, ಮಾಮೂಲಿ ಅದನ್ನು ಮಸ್ಕೊಳ್ಳಿ. ಹಂಗೆ ಮಸ್ಕೊತೀನಿ ಅನ್ನೋರು ಮಸ್ಕೊಬೋದು, ಇಲ್ಲ ಅಂದರೆ ನಾನು ಮಿಕ್ಸಿಗೆ ಹಾಕಿ ಒಂದು ರುಬ್ಕೊತೀನಿ ಅಂತ ಅಂದರೆ ಮಿಕ್ಸಿಗೆ ಹಾಕಿನೂ ರುಬ್ಕೊಬೋದು, ಏನು ತೊಂದರೆ ಇಲ್ಲ. ಆದರೆ ಹಿಂಗೆ ಮಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾಕೆಂದರೆ ಅದು ನುಣ್ಣಗಾಗ್ಬಿಡುತ್ತೆ ಮಿಕ್ಸಿಗೆ ಹಾಕಿದ್ರೆ. ಅದಕ್ಕೆ ಈಗ ಸ್ವಲ್ಪ ನಾನು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂದರೆ ಸಾಸಿವೆ ಮತ್ತು ಜೀರಿಗೆ, ಕೊತ್ತಂಬರಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಅದು ಕ್ಲಿಪ್ ಮಿಸ್ ಆಗಿದೆ, ಅದಕ್ಕೋಸ್ಕರ. ಈಗ ನೋಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವು ನಾಲ್ಕು ಇಂಗ್ರೀಡಿಯೆಂಟ್ಸ್ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ನಾನಿಲ್ಲಿ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಇನ್ನೂ ಸೂಪರಾಗಿರುತ್ತೆ.
ಯಾರೆಲ್ಲ ಯಾರೆಲ್ಲ ಮನೇಲಿ ಮಾಡಿಲ್ಲ, ಮಾವಿನಕಾಯಿ ಸೀಸನ್ ಅಲ್ವ ಈಗ, ಅದಕ್ಕೋಸ್ಕರ ನಾನಿಲ್ಲಿ ಸೋತಾಪುರಿ ಮಾವಿನಕಾಯಿ ತೊಗೊಂಡಿರೋದು ನಾನಿಲ್ಲಿ. ಈಗ ಆಗಿದೆ ನೋಡಿ. ಈಗೇನು ನಾನು ಅವಾಗೆ ಮಸ್ತಿಕ್ಕಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದು ಚಪಾತಿ, ರೋಟಿ ಮತ್ತು ಪೂರಿ ಇವಕ್ಕೆಲ್ಲ ಚೆನ್ನಾಗಿರುತ್ತೆ. ಮತ್ತು ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಮಾಡಿಕೊಳ್ಳಿ. ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊತೀನಿ ಅಂತಂದರೆ ಚಪಾತಿಗೆಲ್ಲ ಆಗುತ್ತೆ, ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ ಅಂದರೆ ಮುದ್ದೆಗೆಲ್ಲ ಆಗುತ್ತೆ. ನಾನು ನೋಡಿ ಈಗ ಆಗಿದೆ. ಯಾರೆಲ್ಲ ನೋಡ್ತಾ ಇದ್ದೀರಾ Kavya Balaji Gowda YouTube channel subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ, ನಾನು ಅವಾಗೆ ಹಾಕ್ಕೊಂಡಿಲ್ಲ, ಅದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಸ ಕುದಿ ಬರೋಕ್ಕಂಟ ಬಿಟ್ಕೊಳ್ಳೋಣ. ನೋಡಿ ಈಗ ನಾನು ಒಂದು ಚಮಚ ಅಷ್ಟು, ಒಂದು ಒಂದೂವರೆ ಚಮಚ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ಇಲ್ಲಿ ನಾನು. ಈಗ ಒಂದು ಕುದಿ ಬರೋಕ್ಕಂಟ ಬಿಟ್ಟು ಸ್ವಲ್ಪ ಆಮೇಲೆ ಕೊತ್ತಂಬರಿ ಸೊಪ್ಪು, ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಆದಮೇಲೆ ಫುಲ್ಲು ಫ್ರೈ ಆಗಿರುತ್ತೆ. ಆವಾಗ ನೀವು ಚಪಾತಿಗೆ ಇವರು ರೊಟ್ಟಿಗೆ ಎಂತ್ಕಾರ ಯೂಸ್ ಮಾಡ್ಕೊಬೋದು ಬೇಕಾದ್ರೆ. ಸೂಪರಾಗಿರುತ್ತೆ. ಹುಳುಳಿಯಾಗಿ ಬ ಬಸ್ರಿದಿರ್ಗಂತೂ ಸೂಪರಾಗಿರುತ್ತೆ. ಬೇಗನೆ ಆಗುತ್ತೆ. ಏನು ತರಕಾರಿನೇ ಹಾಕ್ಕೊಂಡು ಮಾಡಬೇಕು ಅನ್ನೋದೇನಿಲ್ಲ, ಹಿಂಗೂ ಮಾಡ್ಕೊಬೋದು, ಸೂಪರಾಗಿರುತ್ತೆ. ಯಾರೆಲ್ಲ ಒಂದು ಸತಿ ಮನೇಲಿ ಮಾಡಿ ನೋಡಿ, ಟೇಸ್ಟ್ ನೋಡಿ, ಆಮೇಲೆ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ, ಬಾಯ್.